ರೋಗ ಅಂತ ಬರ್ದಿರಲ್ಲ.
ಆಯ್ತು,
ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು, ಅವಾಗ ಮಾತಾಡೋಣ. ಮಾತಾಡಿದ್ರೆ ನಾವು ಮಾತಾಡ್ತೀವಿ.
ಯಾರು ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅದನ್ನು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ.
ವಿಧಾನಸಭೆ ಕಲಾಪದಲ್ಲಿ ಇವತ್ತು ಸಭಾಧ್ಯಕ್ಷರಾದ ಯುಟಿ ಖಾದರ್ ಮತ್ತು ಬಿಜೆಪಿಯವರ ಮಧ್ಯೆ ವಾಕ್ಸಮರ ನಡೆಯಿತು. ಇದಕ್ಕೆ ಕಾರಣ ಅಂಬೇಡ್ಕರ್ ಮತ್ತು ಸಾವರ್ಕರ್ ವಿಚಾರ. ಸಿಎಂ ಭಾಷಣದ ಮಧ್ಯೆ ಬಿಜೆಪಿಯವರು ಪದೇ ಪದೇ ಎದ್ದೇಳ್ತಿದ್ರು. ಆಗ ಅಂಬೇಡ್ಕರ್ ಸಂವಿಧಾನವನ್ನ ಬಿಜೆಪಿಯವರು ಗೌರವಿಸಲ್ಲ ಅಂತ priyankkharge ಎದ್ದು ನಿಂತ್ರು. ಕೊನೆಗೆ ಮಾತಿಗೆ ಮಾತು ಬೆಳೆದು ಗಲಾಟೆನೂ ನಡೆಯಿತು. ಎಲ್ಲರೂ ಸುಮ್ಮನಿರಿ, ಇಲ್ಲದಿದ್ರೆ ಎತ್ತು ಹೊರಗೆ ಬಿಸಾಕ್ತೀವಿ ಅಂತ ಸಭಾಧ್ಯಕ್ಷ ಯುಟಿ ಖಾದರ್ ಸಿಟ್ಟಿನಲ್ಲಿ ಹೇಳಿದ್ರು. ಆಗ ಬಿಜೆಪಿಯವರು ನೀನ್ಯಾವ ಸೀಮೆ ಅಧ್ಯಕ್ಷ ಅಂತ ನಿಂದಿಸಿದ ಪ್ರಸಂಗ ನಡೆಯಿತು.
ಮಾನ್ಯ ಸಭಾಧ್ಯಕ್ಷರೇ, 1952ರಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ.
ಕೂತ್ಕ.
ಅದಕ್ಕಿಂತ ಮೊದಲು ಕಾಂಗ್ರೆಸ್ ದೊಡ್ಡ ರೋಗ ಅಂತ ಬರ್ದಿರಲ್ಲ, ಅದ್ರ ಬಗ್ಗೆ
ಅದ್ರಲ್ಲಿ ಆ ಪತ್ರದಲ್ಲಿ ಹ್ಯಾಂಡ್
ಆಯ್ತು,
ಹೇಳ್ರಿ.
ರಿಟನ್ ನೋಟ್ ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು ಸಾವರ್ಕರ್
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ ಕಾಂಗ್ರೆಸ್ ಅಂತ ಹೇಳಿದ್ರು.
ಓಕೆ, ಆಯ್ತು
ಹೇಳಿರೋದು.
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಆಯ್ತು, ಚರ್ಚೆ ಆಗಿ ಈಗ ಅವತ್ತಿನ ಬಗ್ಗೆ ಚರ್ಚೆ ಹಾಕಿ.
ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಹೇಳ್ತೀರಾ?
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ? ಪತ್ರ ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಚಾಲೆಂಜ್ ಮಾಡ್ತೀನಿ, ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ,
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು
priyankkharge ಸವಾಲನ್ನ ಬಿಜೆಪಿಯವರು ಸ್ವೀಕರಿಸಿದ್ರು. ಇಬ್ಬರಿಗೂ ಶುಕ್ರವಾರ ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಸ್ಪೀಕರ್ ಹೇಳಿದ್ರು. ಆಗ ವಿಪಕ್ಷ ನಾಯಕ ಅಶೋಕ್ ಈಗ ಸುಮ್ಮನಿರ್ತೀವಿ, ಶುಕ್ರವಾರ ಮಾತಾಡ್ತೀವಿ ಅಂತಿದ್ದಂಗೆ ಮತ್ತೆ priyankkharge ಗಲಾಟೆ ಎಬ್ಬಿಸಿದ್ರು. ಬೆದರಿಕೆ ಹಾಕ್ತಿದ್ದೀರಾ RSS ಚೇಲಾಗಳು ಅಂದ್ರು.
ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು, ಅವಾಗ ಮಾತಾಡೋಣ.
ಸಮಾಧಾನ, ಸಮಾಧಾನ.
ಇವಾಗ ಯಾವ್ದು ಮಾತಾಡಲ್ಲ,
ಇಲ್ಲ ಇಲ್ಲ
ಯಾರ ಹತ್ರ ಮಾತಾಡ್ತಾ ಇದ್ರ
ಮಾತಾಡಿದ್ರೆ ನಮಗೂ ಕೊಡ್ಬೇಕು. ನಾವು
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ,
ಏನ್ ಅನ್ಕೊಂಡಿದ್ದೀರಾ?
ಮಾತಾಡಿದ್ರೆ ನಾವು ಮಾತಾಡ್ತೀವಿ, ನಮಗೂ
ಸದನ
ಯಾರು ಮಾತಾಡೋ ವಿಚಾರ ಇಲ್ಲ, ಮುಗಿದ್ದು.
ಕೊಡ್ಬೇಕು.
RSS ಕಚೇರಿ ಅಲ್ಲ, ಹೆಂಗ್ ಬಾಯಿ ಬಂದಾಗ
ಈಗ
ಅಲ್ಲ, ಈ ಪಲಾಯನವಾದ ಯಾಕೆ ಹೇಳಿದ್ದೀನಿ ನೀವು.
ಮಾತಾಡಕ್ಕೆ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ ನಿಮ್ಮಂತ RSS ಜನಗಳು.
ಮತ್ತೆ ಮಾತಿಗೆ ಮಾತು ಬೆಳೆಸಿದ್ರು. ಸಿಟ್ಟಿಗೆದ್ದ ಬಿಜೆಪಿಯವರು ಸದನದಲ್ಲೇ ಧಿಕ್ಕಾರ ಕೂಗೋಕೆ ಶುರು ಮಾಡಿದ್ರು. ಆಗ ಸ್ಪೀಕರ್ ಇಷ್ಟವಿದ್ರೆ ಕೂತ್ಕೊಳ್ಳಿ, ಕೇಳೋಕಾಗ್ತಿದ್ರೆ ಸದನ ಬಿಟ್ಟು ಹೋಗಿ, ಇಲ್ಲಾಂದ್ರೆ ನಾನೇ ತೆಗೆದು ಬಿಸಾಡಬೇಕಾಗತ್ತೆ, ಗೆಟ್ ಔಟ್ ಅಂದ್ಬಿಟ್ರು. ಆಗ ಸಿಟ್ಟಿಗೆದ್ದ ಬಿಜೆಪಿಯ ccpatil ನೀನ್ಯಾವ ಸೀಮೆ ಅಧ್ಯಕ್ಷ ಅಂದಿದ್ದು ವಿವಾದ ಎಬ್ಬಿಸಿತ್ತು.
ಯಾವ ತಕ್ಕ ಕೂಡ ಒಂದು ಲಿಮಿಟ್ ಇದೆ. ನಾನು ಕೂಡ ನೋಡಿ ಒಂದು ಸಮಯಾವಕಾಶ ಒಂದು ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅದನ್ನು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ನಿನ್ನ ಸೀಟಿಗೆ ಒಂದು ಮಾತಾಡಿ ಆಯ್ತು, ಹೋಗಿ ಹೊರಗೆ ನಡ್ರಿ. Get out. ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತದೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಏನ್ ಬೇಕಾದ್ ಮಾತಾಡೋದಾ?
ಆಯ್ತು, ಈಗ ಮಾನ್ಯ ಮುಖ್ಯಮಂತ್ರಿ ಉತ್ತರ, ಮಾನ್ಯ ಮುಖ್ಯಮಂತ್ರಿ.
ಯಾ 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 ಅಧ್ಯಕ್ಷರು ಈ ರೀತಿ ಮಾಡಿಲ್ಲ. ಇದೇ ಸೀಮೆ ಅಧ್ಯಕ್ಷ.
ಗಲಾಟೆ ಜೋರಾಗ್ತಿದ್ದಂತೆ ಸ್ಪೀಕರ್ ಖಾದರ್ ಶಿವಲಿಂಗೇಗೌಡರನ್ನ ಪೀಠದಲ್ಲಿ ಕೂರಿಸಿ ಹೊರಗೆ ಹೋದ್ರು. ಆಮೇಲೂ ಗಲಾಟೆ ಕಡಿಮೆ ಆಗಿಲ್ಲ. ಇದಿಷ್ಟು ವಿಧಾನಸಭೆ ಕಲಾಪದ ಕಥೆಯಾದ್ರೆ, ವಿಧಾನ ಪರಿಷತ್ನಲ್ಲಿ ಸರಕಾರಿ ಕಾಮಗಾರಿಗಳಲ್ಲಿ 4% ಮುಸ್ಲಿಂ ಮೀಸಲಾತಿ ಜಟಾಪಟಿ ನಡೀತು. ಕಾಮಗಾರಿಗಳಲ್ಲೂ ಪ್ರತ್ಯೇಕವಾಗಿ ಮುಸ್ಲಿಂ ಮೀಸಲಾತಿಗೆ ಸಂವಿಧಾನದಲ್ಲಿ ಅವಕಾಶವಿಲ್ಲ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ರು.
ರಿಸರ್ವೇಶನ್ ಬಗ್ಗೆ ಚರ್ಚೆ. Religious reservation is not allowed under the 4%.
ಅವಕಾಶ ಆಗಿದೆ ಅಂತ ಹರಿಪ್ರಸಾದ್ ವಾದಿಸಿದ್ರು. ಧರ್ಮಾಧಾರಿತ ಮೀಸಲಾತಿ ಕೊಡಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶವಿದೆ ಅಂತ ಸಿಟಿ ರವಿ ಜಗಳಕ್ಕೆ ಬಿದ್ರು.
ಇದು ಈಗಾಗಲೇ ನಮ್ಮನ್ನು ಘಾಸಿಗೊಳಿಸಿದೆ. ನಾನು ಅದಕ್ಕೆ ಅವಕಾಶ ಕೊಡಲ್ಲ. ಯಾವುದೇ ರೀತಿಯ ಮತೀಯ ಆಧಾರಿತ
Religious reservation is not allowed under the constitution. 4% ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆ ಕಾರಣದಿಂದ ನಮ್ಮ ಸರ್ಕಾರ ಇದ್ದಾಗಲೂ ತೆಗೆದಿದ್ದೇವೆ.
ಸಂವಿಧಾನ ಸಂವಿಧಾನದಲ್ಲಿ ಏನಿದೆ ನೋಡಿ.
ಈಗ ಮತ್ತೆ ತರ್ತಾ ಇರೋದನ್ನ ನಾವು ವಿರೋಧಿಸ್ತೇವೆ. ಯಾವುದೇ ಕಾರಣಕ್ಕೆ ಅದನ್ನು ಮಾಡಬಾರ್ದು ಅಂತೇಳಿ ಸರ್ಕಾರಕ್ಕೆ ತಮ್ಮ ಮೂಲಕ ಆಗ್ರಹವನ್ನು ಮಾಡ್ತೇನೆ.
ಅವ್ರ ಸಂವಿಧಾನಿಕ ಇದರಲ್ಲಿ ಇದ್ಮೇಲೆ ಅವ್ರು ಹೇಳಿದ್ದು ಅಲ್ಪಸಂಖ್ಯಾತರಿಗೆ ಎಲ್ಲೂ ಸಂವಿಧಾನದಲ್ಲಿ ಅವಕಾಶಗಳಿಲ್ಲ, ಸರ್ಕಾರ ಏನು ಅಲ್ಪಸಂಖ್ಯಾತರಿಗೆ ಅವಕಾಶಗಳು ಮಾಡಿಕೊಟ್ಟಿದ್ರೆ ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ. ಯಾವ ಸಂವಿಧಾನದಲ್ಲಿ ಅಲ್ಪಸಂಖ್ಯಾತರಿಗೆ ವಿರೋಧ ಅಂತ ಹೇಳಿದ್ದಾರೆ?
ಯಾವುದೇ ರೀತಿಯ ಸುಪ್ರೀಂ ಕೋರ್ಟ್ ಕೂಡ ರಿಲಿಜಿಯಸ್ ಬೇಸ್ಡ್ ರಿಸರ್ವೇಶನ್ ಕೊಡೋದನ್ನ ರಿಜೆಕ್ಟ್ ಮಾಡಿದೆ. ಯಾವುದೇ ರೀತಿಯ ನೀವು ಈಗ ಮುಸಲ್ಮಾನರೊಳಗೆ ಹಿಂದುಳಿದ ಜಾತಿಗಳಿಗೆ ಕೊಡಬಹುದು, ಹೋಲ್ಸೇಲ್ ಆಗಿ ಮುಸ್ಲಿಂ ಅಂತ ಕೊಡೋಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ವಿಧಾನಸಭೆ ಅಧಿವೇಶನದಲ್ಲಿ ಜನಪರ ಚರ್ಚೆಗಿಂತ ಜನಪ್ರತಿನಿಧಿಗಳ ವೈಯಕ್ತಿಕ ಸಮರವೇ ಜೋರಾಗಿತ್ತು. ಆದ್ರೆ ವಿಧಾನ ಪರಿಷತ್ನಲ್ಲಿ ಜನಪರ ಚರ್ಚೆಗಳು ನಡೆಯಿತು. ಹಾಸನದ ಕಾಡಾನೆಗಳ ದಾಳಿ ಬಗ್ಗೆ ಜೆಡಿಎಸ್ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅರಣ್ಯ ಸಚಿವರಿಗೆ ಮೃತರಿಗೆ ಪರಿಹಾರ ಹೆಚ್ಚಿಸಲು ಮನವಿ ಮಾಡಿದ್ರು. ಮೈಸೂರಲ್ಲಿ ಕನ್ನಡ ಶಾಲೆಯನ್ನೇ ಮುಚ್ಚೋ ಪರಿಸ್ಥಿತಿ ಬಂದಿದ್ದು ಸರ್ಕಾರ ನೆರವಾಗಬೇಕು ಅಂತ ಯತೀಂದ್ರ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ರು. ಮೈಕ್ರೋ ಫೈನಾನ್ಸ್ ಹಾವಳಿ ಬಗ್ಗೆ, ಕೊಪ್ಪಳದಲ್ಲಿ ವಿದೇಶಿ ಮಹಿಳೆ ಸೇರಿ ಇಬ್ಬರ ಮೇಲೆ ನಡೆದ ಅತ್ಯಾಚಾರ ಪ್ರಕರಣ ಮತ್ತು ಭದ್ರತೆ ಬಗ್ಗೆ ಚರ್ಚೆಗಳಾಯಿತು. Bureau report, news 18.